ಸಾಕ ಸಾಕ.
ನೋಡ್ರಿ, ನನಗೆ ಮೊನ್ನೆ ಇರಿಟೇಟ್ ಮಾಡಿದ ಗೊತ್ತು. ನನಗೆ ಮಕ್ಕೊಂಡಾಗ ಹಿಂಗೆ ಬಂದು ತಪ್ಪಂದು ಮಾಡಿಸಿದ. ಇವತ್ತು ನಾ ಮಾಡಿದೆ. ಹೆಂಗಿತ್ತು ಮಜಾ?
ಹೋಗ್ತೀನಿ, ಆಯ್ತು ಬಿಡು, ಹೋಗು ಹೋಗು ಹೋಗಿ ಒಂದು ಅರ್ಧ ಅರ್ಧ ತಾಸು ಹೋಗು.
ಆದ್ಲ ನಾನು ಏನು ಮಾಡೋದ್ನ ಈಟು ತೊಂಬ.
ಏ ಸುಮ್ಚಿ ನೀವು ಹೋಗೀಗ ಒಂದು ಅರ್ಧ ತಾಸು ಹೋಗು ಹೋಗು ಸರಿ ಹೋಗು.
ಹಾಂ, ಅರ್ಧ ತಾಸು ಆಟೆ. ಯವ್ವಾ, ನೋಡ್ದ ನೋಡ್ದ
ಇದು ಸುಮ್ಮ ಸುಮ್ಮ ನಾ ಎದ್ದಿನಿ, ನಾ ಎದ್ದಿನಿ, ಹೊಡಿತೀನಿ, ನಾ ಎದ್ದಿನಿ ಎದ್ದಿನಿ ಚಿನಿ, ಹೋಗ್ತೀನಿ ಈಗ, ನಾ ಎದ್ದಿನಿಲ್ಲ
ನೋಡ್ದ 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 ನೋಡ್ದ. ನೀ ಎದಕ್ಕೆ ನೀ ಎದಕ್ಕೆ ನೋಡ್ಬೇಕಿತ್ತ? ನಂಗೆ ಗೊತ್ತಿಲ್ಲ.
ಚಿನಿ.
ಜಾಕ ಮಾಡಿ ಜಾಕ ಮಾಡಿ. Good morning.
ಪಟ್ರಿ ಇಷ್ಟು
ಇರ್ಲಿ ಇರ್ಲಿ. I did I did I did it. ನನಗೆ ಹೆಂಗೆ ಮಾಡ್ದ? I am a villain.
ಎಷ್ಟು ಹಾಕಿದ್ದೆ ನಾನು ನಿನಗೆ? ಇನ್ನೊಬ್ಬ ಗಿಡ ತಂದ್ಬಿಡು, ಸುಮ್ಮನೆ ಜಳಕ ಮಾಡಿಸ್ಬಿಡು.
ಇನ್ನು ಸಾಕು, ಇನ್ನು ಸ್ವಲ್ಪ ಹಾಕ್ಲಿ ಮುಚ್ಚಲಿ.
ಏ ಹೊಡಿತೀನಿ ಈಗ, ಈ ಉಲ್ಟಾ ನೀರು ಹಾಕ್ತೀನಿ ಈಗ, ಹೋಗಿ ಸಾಕು.
ಅಯ್ಯಯ್ಯೋ ರಾಮ, ಅದಕ್ಕೆ ರಾಮ.
ನೋಡು
ಮಸ್ತ್ ಅನಿಸ್ಲ. ನೋಡ್ಬಿಟ್ಟ ರೀ, ಜಸ್ಟ್ ನೋಡ್ಬಿಟ್ಟ, ಅದಕ್ಕೆ ಫುಲ್ ತೋರಿಸಿದೆ. ನೋಡ್ಲಿಕ್ಕೆ ಹಂಗೆ ಸ್ವಲ್ಪ ಹಾಕಿದ್ದೆ.
ಏನ್ ನೋಡ್ಲಿ, ಸ್ವಲ್ಪ ನೀನು ಕಮ್ಮಿ ಏನ? ಇನ್ನೇನ ಬಕೆಟ್ ತಂದು ಸುರಕಿದ್ದೇನೆ.
ಚಂದ ಕನಕತಿ ಆಳ. ಮುಖ ತೋರ್ಸು ತೋರ್ಸು. ನನಗಂತೂ ಭಾಳ ಖುಷಿ ಆಗಕತ್ತೈತ್ರಿ. ಅದಕ್ಕೆ ಒಂದು ಎರಡು ಸ್ಟೆಪ್ ಡ್ಯಾನ್ಸ್ ಮಾಡ್ಬೇಕು ಅನ್ಕೊಂಡಿನಿ.
ಮಸ್ತ್ ಮಸ್ತ್ prank ಮಾಡಿ.
Eight point five million dollar में एक बहुत ही बड़ा मेंशन मिल रहा है। ये लग्जरी एरिया, नाइन कार का पार्किंग स्पेस है भाई, गाड़ियां खरीद के सारी लगा।
ಚಿನಿ ಏ ಹಂಗೆ ಹುಚ್ಚಿದಂಗ್ರಿ. ಅಲ್ಲಿ ಕಂಪ್ಯೂಟರ್ ಸಿಡಿದ್ರೆ ಏನ್ ಮಾಡ್ತಿ? ಹೊಡಿತೀನಿ ಈಗ, ಹೊಡ್ಸ್ಕೋತಿ ಈಗ. ಏ ಹಾಪ ಹೊಡಿತೀನ ಈಗ. ಈ ನಿನ್ನಿನ ಟಿ ಶರ್ಟ್, ಮುಂಜಿನ ಟಿ ಶರ್ಟ್ ಹಸಿ ಮಾಡ್ದಿ, ಬೇರೆ ಟಿ ಶರ್ಟ್ ಹಾಕೊಂಡಿದಿ.
ಹ್ಮ್ ಹೌದು.
ಕುಡಿ ಕುಡಿ, ಎಲ್ಲ ಕುಡಿ, ಹೋಗಿ ಹೊರ ಹೋಗಿ ಇಡಿ. ಈಗ ಕಂಪ್ಯೂಟರ್ ಐತೆ.
ये बंदा बढ़िया है यार, मैं तो कह रहा हूँ भाई अपनी चार बंदों की बढ़िया गैंग बन चुकी है, एकदम सही।
ಓಹೋ ಹೋ ಕೇಸೆ ಬತಾओ ಹೇ.
और
ಓಹೋ ಹೋ ಓಹೋ
ಗ ಪದ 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 ಪ ಗ ಪದ ಸ ಸ ಸ ಗ ಪದ ಪದ ಪದ.
ಏನು ಹಚ್ಚಲಿ ಅಂಜಿದಿ? ಓಹೋ ಹೋ ಹಾ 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 ಹಾ.
ಏನ್ ಬೇ ನಿಂದು ಏನು ಕೇಳ ನಾನು ಹ್ಮ್ ಸಣ್ಣ ಹುಡುಗರು ಮಾಡ್ದಂಗೆ ಅದೇ ಮುಖ ಒರೆಸ್ಕೋದಿರ್ತೈತಿ, ಹುಚ್ಚರಂಗ್ ಮಾಡ್ತಿಲ್ಲ ಪ್ರತಿಯೊಂದು.
ಹಾಂ,
ಏ ನಿನ್ನ ಡ್ರೆಸ್ ಇಡು ಒರೆಸ್ತೀನಿ ಈಗ. ಈಗ ನಾ ಏನು ತೊಗೊಂಡು ಒರೆಸ್ಕೋಬೇಕೀಗ?
ಹೊಸದೈತ್ಲ, ಹೊಸದೈತಲ್ರಿ? ಹ್ಞೂ, ಹೊಸದೈತಂತಲ.
ನಾಟಕನ ಮಾಡ್ದವ ಸುಮ್ಮನೆ ಓಣ ಕಿರಿಕಿರಿ.
ಒಣ ಕಿರಿಕಿರಿ ಹೆಂಗಿರ್ತೈತದು? ಒಣ ಕಿರಿಕಿರಿ ಹೇಳು.
ಗೊತ್ತಿನ ಚಿನಿ ಸುಮ್ಮ ಕಾಡಬೇಡ, ಮುಂಜಾನೆ ಸುಮ್ಮನೆ ಬಿಸಿದಿ ಹೋಗಿ ಮಾಡಿ ನನ್ನ ಮೇಲೆ ಮಾಡ್ತೇನೆ.
ಐ, ನಿಂಗೆ ನಿದ್ದೆ ಇಲ್ಲ ಅಂತಂದೆಯಲ್ಲ, ಮತ್ತೆ ಅದಕ್ಕೆ ಎಬ್ಸಿನಿ ನಾನು.
ಇಟ್ಟ ಇಟ್ಟ ಆಳು ಹೊಲಸಾಗಲಿಲ್ಲ ನಿಮಗೆ, ಆಳು ಹೊಲಸಾಗಲಿಲ್ಲ ನಿಮ್ದು ಆಯ್ತು. ಹೊಡಿತೀನಿ ಅಲ್ಲಿ, ಹೊಡಿತೀನಿ ಈಗ, ಸಾಕು ಬಿಡು ಹೋಗಿ.
ಈಗಿಲ್ವಾ? ನಂಗೆ ಗೊತ್ತಿಲ್ಲ, ನಂಗೆ ಕಾಡಿಸ್ಬೇಕಂದ್ರೆ ಕಾಡಿಸ್ಬೇಕು.
ಏನು ಏನು ಹೊಡಿ ಹ್ಞೂ ನಡಿ ಇಡು.
ಹಾಂ, ಇವೋ ಕಣ್ಣು ಹೋತು.
ಏನೋ ಗೊತ್ತಾಗೋದಿಲ್ಲ, ಕಣ್ಣ ಪಣ್ಣ ಏನೋ ಗೊತ್ತಾಗೋದಿಲ್ಲ ನಿನಗೆ. ಸಣ್ಣ ಹುಡುಗರು ಮಾಡ್ದಂಗೆ ಮಾಡ್ತಿಲ್ಲ ಮತ್ತೆ ಗುದ್ದ ಏನೋ ಹಿಡಿದ ಕಣ್ಣಿಗೆ ನೀನು ಕಾಣೋದಿಲ್ಲ ನಿನಗೆ.
ಬಡಿತಿ ನಂಗೆ ಬಡಿತಿ.
ಹಾಂ ಕಿರಿಗೆ ಹೋಗಿ ನಡಿ. ಅಯ್ಯೋ ಹೋಗ, ಹೊಡಿತೀನಿ ಹಿಂಗೆ ಭಾಳ ಕೆಟ್ಟ ಹೊಡ್ಸ್ಕೊತಿ. ಹೋಗಿ ಸುಮ್ಮ ಹೋಗುದೈತಿ ರೀ. ಏ ಹೋಗಲೇ, ನಾನು ಹೋಗುದೈತಿ, ಕಾಣಬೇಡ ನಾನು. ಓ ಏ ಹೋಗಲೇ.
ಟಂಗೆ ಟಂಗೆ ಟಂಗೆ.
ಕಾಯಿ ಇರಲ್ಲ ಒಂದು ಕಡೆ. Surf Excel, Wheel powder, Harpic red, Harpic. Chini ನಾ ಕೆರೆ ಹಾಕ್ತೀನಿ, ಪೇಷನ್ಸ್ ಭಾಳ ಟೆಸ್ಟ್ ಮಾಡತ್ಯ, ಭಾಳ ಖರಾಬ್ ಹೊಡ್ಸ್ಕೋತಿ ಹೇಳ್ತೀನಿ ಈಗ. ಸುಮ್ಮನೆ ಕಾಬಡ ಈಗ. ಇದು
ಯವ್ವಾ,
ಹೇಳ್ತೀನಿ ನೋಡ ಮತ್ತೆ ಸರಿ ಹೊಡಿತೀನಿ, ಕರೆಗೆ ಹೊಡಿತೀನಿ. ನಾನು ನಗಾತೀನಿ ಅಂತ ಇದು ಮಾಡಬೇಡ, ಕರೆಗೂ ಇರಿಟೇಟ್ ಆಗತೈತೆ ಈಗ. ಭಾಳ ಓವರ್ ಆತಿ ಈಗ ನಿಂದ.
ಏನು ಓದಕತ್ತಿ ಆಗ್ಲಿಂದ?
ಕಿರಡಿ ತೊಗೊಂಡ್ಬರ್ಬೇಕಲ್ಲ ಸಾಸ್ವಿ ಪಾವ್.
ಹೌದು.
ಏ ಸಾಸ್ವಿ ಇಡ್ತಿರ್ಬೇಕವ? ಹಾ ಸಾಸ್ವಿ ಎಟ್ಟ ಪಾವ್ ಕಿಲೋ ಹೊಡಿತೀನಿ ಅಲ್ಲಿ ಈಗ ಸುಮ್ಮನೆ.
ಬೇಡ
ಕ್ಯಾಪ್ ಯಾರಿಗೆ ಗೊತ್ತು?
ಅರ್ಧ ಕಿಲೋ ಹೋಗಿಲ್ಲ. ಸಾಸ್ವಿ ಜೀರಿಗೆ ಚಾವಿ ಇಟ್ಟಿ.
ಯಾವ ಗೊತ್ತಿಲ್ಲಪ್ಪ.
ಹೊಡಿತೀನಿ ಈಗ.
ನಾ ಏನೋ ಒಂದು ಪ್ಲ್ಯಾನ್ ಮಾಡ್ಬೇಕು ಅನ್ಕೊಂಡೆ. ಒಂದು ಚಪ್ಪಲ್ ಹಾಕೊಂಡು ಎಲ್ಲಿಟ್ಟು ಬರಂಗತ್ರಿ. ಚಪ್ಪಲ್ ಹಾಕೊಂಡು ನಾನೇ ನಾನೇ ಚಪ್ಪಲ್ ಹಾಕೊಂಡು ನಿಂದಿರ್ತೇನೆ. ಹಾ ಹಾ ಹಾ, ಹೆಂಗೆ ಅನ್ಸಕತ್ತೈತಿ ಹೇಳು. ಇವ ನನಗಂತೂ ಭಾಳ ಖುಷಿ ಆಗ್ಲಿಕ್ಕೆ,
ಹೊಡಿತೀನಿ ಈಗ, ಕರೆ ಬೇಳ ಹೊಡಿತೀನಿ ಈಗ.
ಖುಷಿ ಭಾಳ ಆಗ್ಲಿಕ್ಕೆ. ಹಾಯ್ ಫ್ರೆಂಡ್ಸ್, welcome ಹೇಳೋ
ಸರಿ ಸರಿ
ಹೇಳಿ welcome ಅಂತ ಹೇಳು. ನಮ್ಮ ಮುಂಜಾನೆ ಅವ್ರಿಗೆ welcome ಮಾಡಿಲ್ಲ, ಅದಕ್ಕೆ welcome
ಸರಿ ಸರಿ ಸರಿ, ಹೊಡಿತೀನಿ.
welcome back to our YouTube channel ಅಂತ ಹೇಳು.
ನನಗೆ ಶೂಸ್ ಕೊಡು, ನೀ ಆಮೇಲೆ ಏನು ಹೋಗೋದು ಕೊಡು.
ಆಮೇಲೆ ನೀ ಹೇಳು ಹೋಗು.
ಹೊಡಿತೀನಿ, ಕರೆ ಬೇಳ.
Welcome back to ಅಂತ ಹೇಳು. Welcome back to our YouTube channel ಅಂತ ಹೇಳು. ನಾ ಹೊಡ್ಸ್ಕೊತೀನಿ ನಿನ್ ಕಡೆ.
ಬರ್ರಪ್ಪ, ಒಳ್ಳೆ ಬರ್ರಿ ಚಾನಲ್ಗೆ. ಆಯ್ತು, ಕನ್ನಡದಾಗ ಹೇಳಿದೆ ಸರಿ.
ಹಂಗಲ್ಲ, ಚೆನ್ನಾಗಿ ಹೇಳು, ಚೆನ್ನಾಗಿ ಹೇಳು ಮಟ್ಟ ನಾವು ಶೂ ಬಿಡಲ್ಲ. ಹೇಳ ಹೇಳ ಹೇಳ, ನಿನ್ ಬಾಯಿ ಹಾಕೋಲ್ಲ ನಿಂಗೆ ಬಿಡಂತ ಹೇಳ ಹೇಳ ಹೇಳ.
ಬಿಡಲಿ ನೀ ಬಿಸಿಲೈತಿ, ಮತ್ತೆ ಬಿಸಿಲಾಗತ್ತೆ. ಹೊಡಿತೀನಿ ಅಲ್ಲಿ ಈಗ, ಕರೆ ಭಾಳ ಕಾಣತ್ತೆ ಈಗ. ಹಾಂ, welcome back to YouTube channel. ಖುಷಿ
ಅವರ ಯೂಟ್ಯೂಬ್ ಚಾನಲ್
ಬಿಡಿ. ಸರಿ ಸಾಕು, ಸರಿ ಸರಿ, ನಾಟಕ ಮಾಡ್ಕೊತ ಹೋಗ್ಬೇಡ. ಸರಿ ಹೊಡಿತೀನಿ ಈಗ.
ತಗೋ, ಹಾಕೋ, ಹಾಕೊಂಡು ಹೋಗು. Wow, super super.
ನೋಡಿ ಇವೆಲ್ಲ ಇದೇ ಮುಖಕ್ಕೆ ಹೊಡಿಕೆ ಹೊಡಿತೀನಿ, ಹಚ್ಚಿ ಬಿಡ್ತೀನಿ, ಹೇಳ ಬಿಡ್ತೀನಿ, ಹಚ್ಚಿ ಬಿಡ್ತೀನಿ ಮುಖಕ್ಕೆ.
ಹೌದು,
ನಾನೇನು ಗೊತ್ತಿಲ್ಲ,
ಕಸಬರಿಗಿದೆ ಕೈಯ ಒಳಗೆ.
ತೊಗೊಂಡು ಹೊಡೆದಂದ್ರೆ ನೋಡ್ ಮತ್ತೆ
ಮಮ್ಮಿ ಜೋರು ಬಡಿತೀನಿ ನನಗೆ.
ಬಿಡಲಿ, ಇಂಥಲ್ಲ ಹೊಲಸು ಮಾಡ್ಬೇಡ ಬಿಡು.
ಹೊಸಬರಿಗೆ ಎಲ್ಲಿವರೆಗೂ ಕಾಮನ್ ಸೆನ್ಸ್ ಅನ್ನೋದೈತೆ ನಿಂಗೆ.
ಎಷ್ಟು ಜಳಕ ಮಾಡಿ ಬಂದೆ ಹೊಡಿತೀನಿ ಈಗ. ಅದು ನೀರು ಹಂಗೆ ಇರ್ತೈತಲ್ಲ, ಜಿಗಟಿ ಜಿಗಟ ಆತೈತಿ ಈಗ ಅದು. ಹಬ್ಬದಲ್ಲಿ
ಜಿಗಡಿ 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 ಜಿಗಡಿ.
ಸರಿ, ನಾನೇ
ಮಸ್ತಲ್ಲ ಜಳಕ ಮಾ ಹಿಟ್ಟಿನ ಜಳಕ ಇವತ್ತು
ಹಿಟ್ಟಿನ ಜಳಕ ಇವತ್ತು.
ನೋಡಿ, ಎಲ್ಲ ಕಡೆ ಬಿದ್ದೈತಿ.
ಹ್ಞೂ ಒರೆಸ್, ನೀನೇ ಒರೆಸಿ, ಯಾರು ಜಳಕ ಬೀಳ್ತಾರೆ.
ಮಸ್ತಲ್ಲ. ಹಿಂದೆ ಹಿಂದೆ ಹೊಳು, ಹಿಂದೆ ಹೊಳು, ಹಿಂದೆ ಹೊಳು.
ಹ್ಞೂ ಸಾಕು ಈಗ ನಾವು ಸರಿ, ನಾವು ಒರೆಸ್ಕೊತೀನಿ, ಹೋಗಿ ಬಂದ್ ಮಾಡಿ, ಸಾಕು ಬಂದ್ ಮಾಡಿ.
ನನಗೆ ಆಗಳ ಏನ ನಾ ಹಿಕ್ಕೊಲಿ ಬಿಡ್ಲಿ, ಒಟ್ಟು ಹಿಕ್ಕೊಲಿ ಬಿಡ್ಲಿ, ಒಟ್ಟು ಹಿಕ್ಕೊಲಿ ಬಿಡ್ಲಿ.
ನಾ ಇನ್ನೂ ಹಿಕ್ಕೊಂಡೇ ಇಲ್ಲ, ಇನ್ನೂ ಹಿಕ್ಕೊಂಡೇ ಇಲ್ಲ. ಏ ಕರಲೆ. ಹಾಂ ಏನು ಹಾಂ ಏನು ಇದೇ ಹಿಡ್ದಿ ಓದಿತೀನಿ. ಟೀ ಶರ್ಟ್ ಲೂಸ್ ಆದ್ರೆ ಕಪಾಳ ಹೊಡಿತೀನಿ, ನಿನ್ಗೆ ಗೊತ್ತೈತಿ. ಟೀ ಶರ್ಟ್ ಮುಟ್ಟಿದ್ರೆ ಸಿಟ್ಟು ಬರ್ತದೆ ಅಂತ ಹೇಳಿ.
ಓಹೋ ಓಹೋ, ಹೌದು.
ಇದಕ್ಕೆ ಟೀ ಶರ್ಟ್ ಮುಟ್ಟಕ್ಕೆ ಹೋಗ್ಬೇಡ, ತುಂಬ ಲೂಸ್ ಆಗ ಇನ್ನೂ ಹಿಗ್ಗಿಸ್ತೀನಿ, ಮತ್ತೆ ಇನ್ನೂ ಟೀ ಶರ್ಟ್ ಲೂಸ್ ಮಾಡ್ತೀನಿ.
ನಾನು ಟಿ ಶರ್ಟ್ ಮೊದಲೇ ಲೂಸ್ ಅದಾವ.
ಹಾಂ ಈ ಬರ್ ಈ ಬರ್ತಿಲ್ಲ, ನಾ ಬರೋದು ಹೋಗ್ತೀನಿ, ಆಮೇಲೆ ಆರಕ್ಕೆ ಹೋಗ್ತೀನಿ.
ಬಾಯ್, ಆಮೇಲೆ ಸಿಗ್ತೀನಿ.
ಹೊಡಿತಾ
ಬಾಯ್, ಆಮೇಲೆ ಸಿಗ್ತೀನಂತ್ರಿ, ಬಾಯ್.
ಹೋಗಿ ಮೊದಲು ಹೋಗ್ಬಿಡು, ಮೊದಲು ಹೋಗ್ಬಿಡು, ನೀ ಹೊರಗೆ ಹೋಗ್ಬಿಡು, ಮೊದಲು ಹೋಗು ನಡಿ, ಹೊರಗೆ ಹೋಗ್ಬಿಡು, ನೀ ಹೋಗ್ಬಿಡು.
ಯವ್ವ ಎಷ್ಟು ಇದು ನೋಡಿ. ಬಾಯ್, ಆಮೇಲೆ ಸಿಗ್ತೀನಂತ್ರಿ ನಿಮ್ಗೆ. ಹೋಗಿ ಬರೋಣ, ಸಿಗ್ತೀನ ನೋಡ್ರಿ. ಈಗ ಜಿಮ್ಮಿಂತ್ರ ಮುಗಿಸಿ ಎಷ್ಟು ಗಂಟೆ ಆತ? ಆರೂವರೆ ಆತ. ನಾಲ್ಕು ಗಂಟೆಗೆ ಹೋಗಿದ್ದೀವಿ, ಆರೂವರೆ ಆತ. ಬಂದಿ ನೋಡ್ರಿ. ಈಗ ಇವ ಇಲ್ಲಿ ಕೂತಾನ ವರ್ಕ್ ಮಾಡ್ಕೋತ, ಪಾಪ ಭಾಳ ಟೈರ್ಡ್ ಆಗ್ಯಾನ ಇವತ್ತು. ಅವಂಗೇನೋ ಪ್ರೋಟೀನ್ ಬೇಕಂತ, ಪ್ರೋಟೀನ್ ನಾ ಏನು ಮಾಡ್ಕೊಡ್ದಿಲ್ಲ ಇವತ್ತು, ಅವನ ಮಾಡ್ಕೋತಾನ ಪ್ರೋಟೀನ್.
ಗೊತ್ತಿನ ಮುಂಜಾನೆ ಕಾಡಾತಿ, ಸುಮ್ಮನೆ ಮಾಡಿಕೊಡು ಪಟ್ಟ.
ಅಲ್ಲ ಚಿನಿ, ಪ್ರೋಟೀನ್ ನೀನ ಅದೇ ನೀನೇ ಮಾಡಬಾಲ.
ಹೊಟ್ಟೆ ಹಸಿವಾಗೈತಿ ಚಿನ್ನಿ, ಮಾಡಿಕೊಡು. ಏ ಬೇಜಾರಾಗಿದ್ದು ಹೋಗ್ತೀನಿ, ಅಷ್ಟು ನಿನ್ನ ಕರ್ಕೊಂಡು ಬಂದು ಕರ್ಕೊಂಡು ಹೋಗ್ತೀನಿಲ್ಲ ಡೈಲಿ ಜಿಮ್ಮಿಗೆ.
ನಾನು ಡೈಲಿ ನಿನಗೆ ಎಲ್ಲ ಮಾಡ್ಕೊಡ್ತೀನಿ ರೀ. ಬೆಳಗ್ಗೆ ಓಟ್ಸ್ ಮಾಡ್ಕೊಡ್ತೀನಿ, ಮತ್ತು ಊಟ ತೊಗೊಂಬಂದು ಕೊಡ್ತೀನಿ, ಮತ್ತು ಏನದು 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 ಶೇಕ್ ಮಾಡ್ಕೊಡ್ತೀನಿ.
ನೀ ನೀ ಶೇಕ್ ಮಾಡಿಕೊಟ್ರದು ರುಚಿ ಇರ್ತೈತಿ, ನಾ ಮಾಡಿದ್ರೆ ರುಚಿನೇ ಬರೋದಿಲ್ಲ ಅದು. ಯಾಕೆ ಬೇಕು ನಾನು ನೀ ಮಾಡಿದ್ರೆ ಮಸ್ತ್ ಅನ್ಸುತ್ತೆ.
ಹೌದಾ? ನಡ್ರಿ, ನಾನೇ ಮಾಡ್ಕೊಂಬರ್ತೀನಿ. ನನ್ನ ಕೈಯಾರೆ ಖುದ್ದಾಗಿ ಶೇಕ್ ಮಾಡ್ಕೊಂಬರ್ತೀನಿ. ಹೆಂಗೆ ಮಾಡ್ತೀವಿ ಅಂತ ಹೇಳಿ ತೋರಿಸ್ತೀನಿ ಅಂತ ನಿಮಗೆ. ಸೊ ಈಗ ಮುಖ ತೊಳ್ಕೊಂಡು ಬಂದೆ ರೀ, ಶೇಕ್ ಮಾಡ್ಬೇಕಂತ ಹೇಳಿ, ಶೇಖರ್ ಮಾಡ್ಬೇಕಂತ ಹೇಳಿ. ಸೊ ಅವ್ನಿಗೆ ಏನು ಮಾಡ್ಕೊಡ್ತೀನಿ ಗೊತ್ತೀನಿ, ಅದ್ರೊಳಗೆ ಉಪ್ಪು ಹಾಕಿ ಶೇಕ್ ಮಾಡ್ಕೊಡ್ತೀನಂತ. ನಾ ಅಂತೂ ನಗೋದಿಲ್ಲ, ಸೀರಿಯಸ್ ಆಗಿರ್ತೀನಿ. ನಾವೇ ಬಂದ್ರೆ ಅವನೇ ಬಂದ ಅನ್ಕೊಂಡೆ. ನಾ ಈಗ ತೋರಿಸ್ತೀನಿ ಅಂತ ಹೆಂಗೆ ಮಾಡೋದಂತ ಹೇಳಿ. ಹಾಂ ತಗೋ, ಪಿಕ್ಚರ್ ನೋಡ್ಲಿಕ್ಕತ್ತಾನ್ರಿ. ತಗೋ.
ಯಾವುದು?
ಇದು.
ಹ್ಞೂ, ನನಗೆ ಇಷ್ಟ ಯಾಕೆ ಇಷ್ಟ
ಅಯ್ಯ, ನಂದು ಕಡಿಮೆ ತಿನ್ನ ಬಿಡು.
ಚುಮ್ಮುರಿಲಿ
ಚುಮ್ಮರಿ ಕೊಡ್ತೀನಿ, ಅದು ತಿನ್ನೋಣಂತ ನಾವು. ಏನಾತ?
ನನಗೆ ಗೊತ್ತಿತ್ತು ಚಿನಿ, ಪ್ರೋಟೀನ್ ಬೇಕಂದಾಗ ಹೊಟ್ಟೆ ಹಸಿವಾಗತೈತಿ ಈಗ ಹೇಳ್ತೀನಿ. ಏನು ಏನು ಹಾಕೊಂಡಿಲ್ಲ, ಹಂಗಾಗಿದ್ದು ಗೊತ್ತಿಲ್ಲ.
ಏನಾತು? ಗಟ್ಟಂಗೆ ಮುಚ್ಚದ್ನ, ಗಟ್ಟಂಗೆ ಮುಚ್ಚಕ್ ಬರ್ಲ.
ಹಾ
ಮಾಡ್ಕೊಂಡು ಬಂದವ್ರು ಯಾರು? ಇದೇನಿದು ಮಜ್ಜಿಗೆ?
ಮಜ್ಜಿಗೆ ಅದು
ಹೊಟ್ಟೆ ಹಸಿವಾಗತೈತೆ ಅಂತ ಹೇಳ್ತೀನಿ, ಮಂಗೆ ಅದು ಮಾಡ್ಕೊಂಡು ಏನ್ ಏನ್ ಮಾಡ್ಕೊಂಡ್ ರೋಗ
ಏನ್ ಹಾಕಿನಿ? ಅದನ್ನೇ ಹಾಕಿನಿ, ಇದನ್ನ ಹಾಕಿನಿ. ಕೇಳ ಅಜ್ಜಿಯರಿಗೆ. ಹೌದಿಲ್ರಿ, ಇದನ್ನ ಹಾಕಿನಿಲ್ರಿ ನಾ?
ಅದೇ ಹಾಕಿರ್ತಾರೆ, ಗೊತ್ತಾಗಲ್ಲ. ಆಯ್ತು, ಇದು ಒಕಟಿ ನೀ ಅದು ಮಾಡ್ಕೊಂಡು ಹೋಗು.
ಅದು ಹಾಕಿನಿ, ಸೇಮ್ ಟು ಸೇಮ್ ನೋಡಿ.
ಗೊತ್ತಾಗೋದಿಲ್ಲ ಅನ್ಕೊಂಡೆ ನೋಡ. ಏನು ಹೊಲಸದ ಮುಸ್ರು ನೀರು ನೇಪ ಏನ್ ಹಾಕಿ? ಹಾ, ಏನ್ ಹಾಕಿ?
ಏನ್ ಹಾಕಿನಿ ಹೇಳು, ಗೆಸ್ ಮಾಡು.
ಏನ್ ಗೆಸ್ ಮಾಡು?
तू घालून घे तू.
ಗೊತ್ತೈತಿ, ಮಜ್ಜಿಗೆ ಸ್ವಲ್ಪ ಹಾಕಿ, ಮತ್ತು ನೀರು ಹಾಕಿ, ಉಪ್ಪು ಹಾಕಿ,
ನಾ ಫ್ರಿಜ್ ಕಡೆ ಬಂದೀನಿ ರೀ.
मग ಬಂದಿಲ್ಲ.
ಹಾಂ, ಫ್ರಿಜ್ ಕಡೆ ಬಂದೀನಿ ರೀ, ಸುಳ್ಳು ಹೇಳ್ಬೇಡ್ರಿ.
ಮತ್ತೇನು ಅಲ್ಲಿ ಮುಸ್ರಿ ನೀರು ಹಾಕಿ ಮತ್ತೆ
ಮೊಸರು ನೀರು ಐತ ನಮ್ಮ ಮನ್ಯಾಗ.
ये बा, त्याच्यात घालून करून घे.
ಒಕಟ ಮಾಡು, ಜಲ್ದಿ ಮಾಡ್ಕೊಂಡು ಹೋಗು. ಎಷ್ಟು ಮುಂದೆ ಕುಡಿತಿ ಮಂಗೆ ನಿಮ್ಮ ಅಜ್ಜಿ ಅಲ್ಲ, ಹೊಟ್ಟೆ ಹಸಿವಾಗತೈತಿ ಹೇಳ್ತೀನಿ, ಪ್ರೋಟೀನ್ ಮಾಡ್ಕೊಂಡು ಬರಕ್ ಬರೋದಿಲ್ಲ.
ತಗೋ, ಹಿಡಿ, ಕುಡಿ, ಹಿಡಿ.
ಬೇಕಾಗಿಲ್ಲ, ನೀ ಪೂರ್ತಿ ಕುಡಿ, ನಾನು ಪೂರ್ತಿ ಮಾಡ್ಕೊಂಡು ಬಾ ಹೇಳತ್ತೀನಿ.
ಇದು ಹಿಡ್ ಕುಡಿ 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 ಹಿಡಿ.
ಈಗ ನನಗೆ ಹೊಟ್ಟೆ ಸಿಕ್ ನೀ ಮಾಡ್ತೀನಿ, ನಾನು ಮಾಡ್ಕೊಂಡು ಹೋಗ್ಲಿ.
ಆ ಮಾಡ ಆ ಮಾಡ.
ಹೋಗಿ ಬೇಕಾಗಿಲ್ಲ, ನೀ ಕುಡಿ, ನಿನ್ ನಿನ್ನ ಪೂರ್ತಿ ನೀ ಪ್ರೋಟೀನ್ ಕುಡಿ. ನಿಂದ ಒಂದು ಸ್ಕೂಪ್ ಕುಡಿದಿದ್ದೆ, ಒಂದು ಸ್ಕೂಪ್ ಕುಡಿ. ನಾಟಕ ನಾಟಕ ಮಾಡ್ತೀನಿ, ನಾಟಕ ಮಾಡತ್ತೀನ, ಒಡ್ಡಾಡಿ ಸುಡ್ತೀನಿ ಹೇಳ್ತೀನಿ ಈಗ ಹೇಳ್ತೀನಿ ನೋಡ.
ನಿಂಗೆ ಮಾಡ್ಕೊಂಬರ್ಬೇಕು.
ಇಲ್ಲಾಂದ್ರೆ ಹೇಳ, ನಾನು ಮಾಡ್ಕೊಂಡ್ ಬರ್ತೀನಿ. ನನ್ನ ನಾಳಿಂದ ನಿನ್ನೆ ಜಿಮ್ಮಿಗೆ ಬಾ, ನನ್ನ ಮಾಡ್ಕೊಂಡು ಕೊಡ್ತೀನಿ.
ಇಲ್ಲಪ್ಪ, ಇಲ್ಲ ಇಲ್ಲ.
ಹಾಂ ಹೌದು, ಮತ್ತೆ ನೀ ಜಿಮ್ಮಿಗೆ ಕರ್ಕೊಂಡು ಹೋಗ್ಬೇಕು, ಜಿಮ್ಮಿಗೆ ಕರ್ಕೊಂಡು ಬಿಡ್ಬೇಕು. ನಿನ್ನೆ ನಾಳೆ ನಿನ್ನೆ ಹೋಗಿ, ನಿನ್ನೆ ಬಾ, ನನ್ನ ಮಾಡ್ಕೋತೀನಿ, ನನ್ನ ಮಾಡ್ಕೋತೀನಿ, ನನ್ನ ಬರ್ತೀನಿ.
ತಗೋ.
ಹೊಡಿತೀನಿ ಹೊಡಿತೀನಿ,
ಅವ್ರಿಗೆ ಮಾಡಕತ್ತೀನಿ, ನಿಂಗೆ ಮಾಡಕ.
ನಾನು ನಾನೇ ಮಾಡೋದು. ನಾನು
ಹ್ಞೂ, ಇದ್ರಾಗ ಏನೋ ಬರ್ದಿತ್ತು, ಅದು ಅಳಗಾಕತ್ತೈತಿ. ಏನು ಮಾಡಲ್ಲ
ನಾ ಹೊಡೆದು ಬಿಡ್ತೀನಿ, ಅಲ್ಲಿ ಅಳಗಿಸ್ಬಿಡ್ತೀನಿ ಪೂರ್ತಿ. ಹೊಡೆದು ಬಿಡು ಸುಮ್ಮ.
ಬೇಕಾಗಿಲ್ಲ ನಾನು.
ಹಿಂಗೆ ಮಾಡು, ಹಿಂಗೆ ಪಟ್ಟ ಹೊಡೆದು ಬಿಡು, ಮಜಾ ಬರ್ತೈತಿ.
ನೋಡುವ, ಒಂದ ಪುಕ್ಕ ಐತ್ರಿ, ಒಂದ ಪುಕ್ಕ ಐತಿ.
ಈ ಮಜಾ ಬರ್ತೈತಿ, ಹೊಡಿ ನೀನೆ, ಹೊಡೆದು ಬಿಡು ಹೇಳ್ತೀನಿ.
ಒಂದು ಸಾಂಗ್ ಹಾಡ್ರಿ ಇದ್ರಲ್ಲಿ, ಒಂದು ಮ್ಯೂಸಿಕ್. ಲಾ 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 ಲಾ.
ಯಾರು ಹೋಗೋತೀನಿ, ಸಣ್ಣ ಹುಡುಗರು ಆಯ್ತು ಸತ್ತ
ಅಟ್ಟೇನು ಹೊರಗೆ ಕೇಳ್ತೈತೆ ನನ್ನ ಸಾಂಗ್.
ಇನ್ನ.
ಮುಸ್ತೀನಿ ಬಾಗ್ಲ.
ಈ ಹೋಗಿ ನೀವು ಹೊರಗೆ ಹೋಗ್ಬಿಡ್ಲೆ,
ಹೊಡೆಯಲ್ಲ ಅದು.
ಹೋಗ್ರಿ, ಹೊರಗೆ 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 ಹೊಡಿತೀನಿ, ಹೊರಗೆ ಹೋಗ ಚಿನಿ, ಹೊರಗೆ ಹೇಳ್ತೀನಿ, ಹೊರಗೋಗ ಹೊಡಿ, ಹೋಗಿ ಸುಮ್ಮ ನನ್ನ ಕೆಲಸ ಮಾಡ್ಕೊಡು
ಏನ್ ಮಾಡ್ತಿ ಕೆಲಸ? ಏನ್ ಮಾಡ್ತಿ ಕೆಲಸ?
ರೈಟ. ಇದು ಇದು ನನ್ಗೆ ಇದು ಮತ್ತು ಹೊಡಿತೀನಿ ನೋಡಿ
ಏ ಹೋಗಲೇ.
ಏ
ಅಯ್ಯ, ನಂಗೆ ಇಲ್ಲೇ ಬೇಕು.
ಇಲ್ಲೇನು ನಾ ಕೆಲಸ ಮಾಡ್ತಿದ್ರೆ ಹೋಗಿ ಹೊರಗೆ ಮಾಡೋಗ. ನಾವು ಹೊಡಿತೀನ ಅದ ಹೊಡೆದಾಕ್ತೀನಿ ಅದ. ನಾನೇ ಹೋಗ್ಬೇಕು.
ಹೋಗು.
ಹಾ, ಹೋಗ್, ಮೊದಲು ಹೋಗು, ಮೊದಲು.
ಬಾಯ್. ಹಾ, ನಿಮ್ಮ ಉಚ್ಕೊಂಡ್ ಕೂಡು, ನಾ ಸ್ವಲ್ಪ ಇದನ್ನ.
ಸಬ್ಸ್ಕ್ರೈಬರ್ಸ್ ಮಾತ್ರ ಸ್ವಲ್ಪ ಗೇಮ್ ಮಾಡಿದೆ. ಸೊ ಇಲ್ಲಿ ಫ್ರೆಂಡ್ಸ್ ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಇದ್ದು ಲೇಟೆಸ್ಟ್ ವಿಡಿಯೋಸ್. ಇಲ್ಲಿ ಫ್ರೆಂಡ್ಸ್ ನಾವು ಡಾಕ್ಯುಮೆಂಟ್ ವಿಡಿಯೋಸ್ ಮೇಲೆ ಬಂದು
ಬಲ್ಲೆ ಬಲ್ಲೆ.
ಹಾ ನನ್ಗೆ ಬರ್ಲಾ ಇಲ್ಲ, ನೀನೇ ಮಾಡ್ತೀನಿ.
ನಮಸ್ತೆ ಫ್ರೆಂಡ್ಸ್, ನಾ ಇವತ್ತ ಏನ್ ಲಾಗ್ ಮಾಡ್ಲಿಕತ್ತೀನಂದ ಒಂದ್ ಸಾಂಗ್ ಬರ್ಕೊಂಬಂದೀನಿ. Song song song. So ಈಗ ನಾನು ಹಾಡ್ಬೇಕು ಅನ್ಕೊಂಡೀನಿ, ಇವನ್ಗೋಸ್ಕರ ಹಾಡ್ಬೇಕು ಅನ್ಕೊಂಡೀನಿ. ಇದು ಬರ್ಸ್, ನಾ ಹಾಡ್ತೀನಿ. ಹಾಡ್ಚಿನು,
ಏ ಹೋಗ್ಲಿ, ಕೆಲಸ ಐತಿ ಹೋಗ್ಲಿ.
ಹಾಡ ಚಿನ್ನು, ಹಾಡೆ. ನನಗೆ ಗೊತ್ತಿಲ್ಲ, ಹೋಗ್. I love you husband, my sweet sweet husband,
ಏ
बंद करो हाथ जोड़ के मैं।
you make me happy when I am sad. ನನಗೆ ಗೊತ್ತಿಲ್ಲ, ನೀ
ಯಾವ ಕಾಣುತ್ತಿಲ್ಲ ಇವತ್ತ, ತಪ್ಪಾತ. ಹಿಂಗ ಏನು ಒಟ್ಟ ಕಾಣಿಸೋದಿಲ್ಲ. ಹೋಗ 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 ಹೋಗ.
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಈಗ ಹಾಡಿಸ್ಕೊ.
ನೀ ಕೆಲಸ ಭಾಳ ಐತ್ಲೆ.
ಇದ್ರೆ ಇರ್ತೈತ್ ಬಿಡು, ನಂಗೇನು ಗೊತ್ತು, ನಾ ಏನ್ ಮಾಡ್ಬೇಕು ಅದಕ್ಕ?
ಎಂಟೂವರೆ ಅದನ್ನ ಇನ್ನೂ ಮಾತಾಡಿಲ್ಲ ಅಂದೆ. ನೀ ಇದು ನಾ ಆರ್ಟಿಕಲ್ ಬರಿಬೇಕ.
ಬರ್ರಿ, ನನ್ ಹಾಡಕ್ಕೆ ಫಸ್ಟ್ ಹಾಡಕ್ಕೆ.
ಯವ್ವ, ಎಟ್ ಹಾಡಕ್ಕೆ ಹಾಡಕ್ಕೆ
ಹಾ, ಹಾಡಕ್ಕೆ ಹಾಡಕ್ಕೆ. ಮತ್ ನೀವ್ ಹಂಗ ಮಾಡಕತ್ತ ಫಸ್ಟ್ ಅಂತ ಹಾಡ್ಕೊತ್ ಕುಂದಿರ್ತೀನಿ ನಾ.
ನೀನ್ ಹಾಡ ಇರಕ್ ನಾಲ್ಕು ಲೈನ್, ಆ ನಾಲ್ಕು ತಾಸು ಕಲಿತೀರ ನಂದೆ.
ಹಾ, ಗೊತ್ತ.
ಹಾಡ್ ಪಡ ಪಡ ಹಾಡ್ ಹಾಡ್.
I love you husband.
ಜೋರ ಕೈ ಬೈಕಿದ್ದಿಲ್ಲ, ಅವ್ರಿಗೆ ಕೇಳಿಸುತ್ತಿಲ್ಲ.
ನಾನ್ ನಿನ್ ಕೇಳ್ತಿರ್ತೀನಿ. I love you husband, my sweet sweet heart.
ದೂರಿಂದ ಅವಕಾಶ ನಿಂದ ಅವಾಜ್ ಭಾರಿ ಮತ್. ಏ ಹಾಡ ಹಂಗೆ ಪಟ್ ಪಟ್ಟ ಹಾಡ ಇದು ಕಿವಿ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಮತ್ತೆ ಗೊತ್ತಿಲ್ಲ ಖರೆಗೂ ನನಗೆ ಕೇಳಕ್ಕೆ ಒಂದ್ಸಲ ಅನ್ಸತ್ತದ.
I love you
ಸಾಕು ಸಾಕಿ, ಈ ಈಗ ಸಾಕು, ಈಗ ಸಾಕು, ಈಗ ಸಾಕ.
mummy. ನನಗೆ ಗೊತ್ತಿಲ್ಲ, ನೀ ಹೆಂಗ್ ಹೊಡ್ದಿ ನಾನು, ನೀ ಹೆಂಗ್ ಹೊಡ್ದಿ ನನಗ.
ಈಗ ಸೀದಾ ನೆಕ್ಸ್ಟ್ ಮೂರನೇ ಲೈನ್ ಹಾಡಿ, ಈ ಮೂರನೇ ಲೈನ್ ಹಾಡಿ ಮತ್ತೆ ಒಂದು ಚಾಲೂ ಮಾಡ್ತೀನಿ, ಫಸ್ಟ್ ಓದ ಬರ್ತೀನಿ.
ನೀ ಅಲ್ಲಿ ಇದು ಮ್ಯೂಸಿಕ್ ಕೊಟ್ಟ,
ನನ್ ನನಗೆ ಹೊಡಿ ಹೋಗ್ಲಿ, ಬಡದ್ ಬಿಡು.
ಮ್ಯೂಸಿಕ್ ಕೊಡ್ ನೀ.
ಇಲ್ಲ ನೀ ಹಾಡು.
ಇಲ್ಲ ಇಲ್ಲ, ಮ್ಯೂಸಿಕ್ ಕೊಡ.
ಏ
ನಾ ಒಂದ್ ಸಾಂಗ್ ಆಡ್ತೀನಿ.
ಹಾಡ್ಲಿ.
I
ಏ ಅಲ್ಲಿಂದ ಓದಿದ್ಯಾ? ಮೂರನೇ ಲೈನ್ ಚಾಲೂ ಮಾಡು, ಮೂರನೇ ಲೈನ್ ಚಾಲೂ ಮಾಡು, ಮೂರನೇ ಲೈನ್ ಚಾಲೂ ಮಾಡು.
I love
ಹೊಡಿತೀನಿ ಹಾಕ್ತೀನಿ, ಹೊಡಿತೀನಿ.
ಫಸ್ಟಿಂದ ಒಂದ್ಸತಿ ಚಂದ ಕೇಳ.
ಈಗ ಈಗ ಒಂದೇ ನಿಂದ್ರಿಸಿದಿ, ಒದ್ದೆ ಬಿಡ್ತೀನಿ.
ಹಾ ಹಾ ಹಾ, ನೀ ಸುಮ್ಮಿ ಸುಮ್ಮಿದ್ನಂದ್ರ ಅಟ್ಟರಿ.
ಈಗ ಕಂಟಿನ್ಯೂ ಒಂದು ಒಂದೇ ಉಸಿರು, ಒಂದು ಉಸಿರು ಬಿಟ್ಟೆ ಅಂದ್ರೆ ಹೋಗ್ತೀನಿ. ಕಂಟಿನ್ಯೂ ಹಾಡ್ಬೋದು.
I love you husband, my sweet sweet husband, you make me happy when I am sad. I always have you, my inside, my inside heart.
When I am here with you. Oh, oh, ಇಲ್ಲ ಇನ್ನ ಮುಗ್ದಿಲ್ಲ.
ಹೋಗಿದ್ರೆ ಹೋಗಿ
ಓ, ಇನ್ನು ಮ್ಯೂಸಿಕ್ ಇತ್ತಲ್ಲೇ. ಓ, ನಂದು ಮ್ಯೂಸಿಕ್ ಮಸ್ತ್ ಐತ್ಲ.
ನೀನು ಹೊರಗು ಹಾಡೀಗ ನೀನು
ಮ್ಯೂಸಿಕ್ ಲಾಸ್ಟ್ ಹೊಡೆದಾಕ್ಲಿ. ಆ ಆ ಆ ಆ ಬಲ್ಲೆ ಬಲ್ಲೆ. ನಮಸ್ತೆ. ಈಗೇನ್ ಮಾಡ್ತೀನಿ ಕೇಳ್ರಿ, ಮಸ್ತ್ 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 ಆಗಿರ್ಬೇಕ ಹಂಗ್ ಮಾಡ್ತೀನ. ಪಾಪ ಹುಡ್ಗ ಬಾಳ ತಲಿಗ್ ಹಚ್ಕೊಂಡ್ ಕುಂತ ಬಿಟ್ಟಾನ. ಸೊ ಅದಕ್ ಸ್ವಲ್ಪ ಮಸಾಜ್ ಮಾಡುನಂತ ಎಣ್ಣೆ ಹಚ್ಕೊಂಡಿಲ್ಲವ. ಸೊ ಅದಕ್ಕ ಅದಕ್ಕ ಸೊ ಇವಾಗ ನಾವು ಎಣ್ಣೆ ಹಚ್ಚಿ
ಒದ್ದ ಬಿಡ್ತೀನಿ, ಒದ್ದ ಬಿಡ್ತೀನಿ. ಬೇಕಾಗಿಲ್ಲ.
ಎಣ್ಣೆ ಹಚ್ಚಿ ಮಸಾಜ್ ಮಾಡೋಣ. ಪಾಪ ಇಷ್ಟೋತನ ಇರಿಟೇಟ್ ಮಾಡ್ಕೊಂಡ ನನಗ್ ನೋಡ್ಬೇಕಾ, ನೋಡಕ್ ಆಗವಲ್ತು. ಸೊ ಅದಕ್ಕೆ ಈಗ ಚಾಲು ಮಾಡು. ಎಣ್ಣೆ ಹಚ್ಚಿದೆ ಅಮ್ಮ? ಹಚ್ಚಿನು ಇಲ್ಲ, ಹಚ್ಕೋಬೇಕು ಹಚ್ಕೋಬೇಕ ಹಚ್ಕೋಬೇಕು.
ಬೇಕಾ? ಬೇಡ ಬೇಡ ಬೇಡ. ಏ ಓದ್ತೀನಿ.
ನಾ ಏನ್ ಹೇಳ್ತೀನಿ ಹಾ ಬ್ಯಾಡ, ನೀನ್ ನನ್ ಡೋರ್ ಲಾಕ್ ಮಾಡಿದೆ ಅಂದ್ರ ಬ್ಯಾಡ, ನನಗ್ ಗೊತ್ತೇ, ನೀವು ತುಂಬಾ ಏ ಬ್ಯಾ ಬಿಡು ಹಂಗಾದ್ರೆ.
ಹಾಂ, ತೊಗೊಂಬ. ಇಲ್ಲ, ಕೆಲಸ ಮಾಡ್ತೀನಿ.
Ten minutes later.
I love you so much.
ಹೋಗಿ ಮತ್ತೆ ಇದು ಮಾಡಕ್ ಹೋಗ್ತೀನಿ.
ಅಯ್ಯ ನಾ ಏನ್ ಮಾಡಕತ್ತೀನಿ ಹೇಳ, ನೀ ಸುಮ್ ನೋಡ್ಕೊತ ಕುಂದ್ರಲ್ಲ, ನಿಂದೇನ್ ಪ್ರಾಬ್ಲಮ್ ಆಗತೈತಿ ಹೇಳ.
ನಾನು ಮಾಡಿ ನಾನು
ನೀ ಗಮ್ ಕುಂದ್ರು. ಆ ಅಲ್ಲಮ್ಮ ಮಮ್ಮಿ.
ಎಷ್ಟು ನಾಟಕ ಮಾಡ್ತೀನಿ. ಈಗ ಮಾಡ್ತೀನಿ. ಎಣ್ಣೆ ಗಿಣ್ಣೆ ಹಚ್ಚಿರು ಒದ್ದ ಬಿಡ್ತೀನಿ ನನಗೆ.
ಹಾ ಹಚ್ಚಲ್ಪ ನಿಂಗೆ.
ಈಗ ಹೇಳ್ತೀನಿ ನೋಡು.
ಹಾ ನಾವ್ ಆಟೋದಾಗ ತಗೊಂಬರ್ತೀನಿ ಎಣ್ಣೆ.
ಕರೆ ಹೊಡಿತೀನ ಮತ್ತೆ ನೀ ಎಣ್ಣೆ ಹಚ್ಚಿದ್ರೆ ಅಂದ್ರೆ ಮೊದಲೇ ಜಿಮ್ಮಿ ಹೋಗ್ತಿರ್ತೀನಿ, ಫುಲ್ ಎಲ್ಲ ಬೆವ್ರು ಬಿಟ್ಟಿರ್ತೀನಿ.
ಹಾ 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 ಹಾ
ಜಿಮ್ಮಿ ಈಗ ಎಣ್ಣೆ ಎಣ್ಣೆ ಆಗುತ್ತೆ. ಈಗ ಹೇಳ್ತೀನಿ, ಸುಮ್ಮನೆ ಕಾರವಾರ ಮಾಡ್ಬೇಡ. ನಿನ್ನ ಸಂಕಟ ಬರತಿ.
ನನಗ್ ಗೊತ್ತಿಲ್ಲ, ಹಾಕೇ ಬಿಡ್ತೀನಿ ಹಾಕೇ ಬಿಡ್ತೀನಿ.
ಅಲ್ಲೆಲ್ಲ
ನನಗ್ ಗೊತ್ತಿಲ್ಲ, ನೀ ನೀ ನನಗೆ ಹೆಂಗಂದಿ ನನಗ್ ಗೊತ್ತಿಲ್ಲ ಈಗ, ನನಗ್ ಗೊತ್ತಿಲ್ಲ ಈಗ, ನನಗೆ ಹೆಂಗ್ ಬರ್ದಿ ನೀನ್, ನನಗೆ ಹೆಂಗ್ ಬರ್ದಿ ನೀನ್? ಸುಮ್ ಹಾಕಿಸ್ಕೊ, ಸುಮ್ ಸೀದಾ ಹಾಕಿಸ್ಕೊಂಡ್ಬಿಡ. ನಾ ಅಂದ್ರ ಕಂಟ್ರೋಲ್ ಆಗ್ತೀನಿ.
ಇರಿಟೇಷನ್ ಪಾಯಿಂಟ್
ಇಲ್ಲ ನನಗ್ ಗೊತ್ತಿಲ್ಲ. ಏ
ನೀನೇ
ನಾ ಇರಿಟೇಟ್ ಆಗ ಹತ್ತಿಲ್ರಿ, ನಾ ಇರಿಟೇಟ್ ಆಗ ಹತ್ತಿಲ್ಲ. ನಂಗ್ ಬಡ್ದ, ನಂಗ್ ಬಡ್ದವ, ನಂಗ್ ಬಡ್ದಲಿ, ನಂಗ್ ಬಡ್ದ.
ಈಕಿನೇ ಇರಿಟೇಟ್ ಆಗತ್ಲಿ ಈಗ. ಹೌದು, ಮತ್ತೆ ಇವು
Deal success.
ನಾನು ನಾನು ನಾನು
ಕಾಸ್ಟ್ಲಿ ಎಣ್ಣೆ ಖಬರ್ ಐತ್ ನಿನಗ ಏನಾರ? ಹಾ
ಉರಸಿಗ
ನಾಟಕ ಮಾಡ್ತಿ?
ಉರಸಿಗ ಈ ಉರಸು
ಬಾವರ
ಕೈ ಒರೆಸ್ಕೊ, ಕೈ ಡ್ರೆಸ್ ಒರೆಸ್ಕೊ, ಡ್ರೆಸ್ ಒರೆಸ್ಕೊ, ಡ್ರೆಸ್ ಒರೆಸ್ಕೊ.
ಆ ತಿಕ್ಕಿಸ್ಕೊಂಡಾರಿ.
ಫುಲ್ ಎನರ್ಜಿ ಬಂತ. ಸಾಕಲ?
ಸಮಾಧಾನ ಸಮಾಧಾನ ಆಯ್ತು ಆಯ್ತು ಸಮಾಧಾನ ಓಡಿ.
ಆಯ್ತು ಸಮಾಧಾನ. ಹೀರೋ ಕಣ್ಣ ಕಾಣತ. ರಾಜಾದಿ ರಾಜ ರಾಜ ಮಾಕಾಂಡ ಎಲ್ಲ ನೋಡ್ರಿ. ಎಣ್ಣೆ ನೋಡ್ ನನ್ ಡ್ರೆಸ್ ಮೇಲೆ ಹಾಕಾನ, ಎಲ್ಲ ನನ್ ಕೈ ಮೇಲೆ ಹಾಕಾನ. ಬಿಡುದಿಲ್ಲ, ಇನ್ನೂ ಬಿಡುದಿಲ್ಲ, ಇನ್ನೂ ನಿಂಗ್ ಬಿಡುದಿಲ್ಲ.
ಇದು ಲಾಸ್ಟ್ ಒಂದ ಬಂದಿ ಮಕ ಮಕ ಹೊಡಿತೀನ ಹೇಳ್ತೀನಿ.
ಕೆಲ್ಸ ಆತಿಲ್ಲ, ಕಿವ್ಯಾಗ ಏನೋ ಅನ್ನತೈತಿ. ಚೆನ್ನಾಗಿ ಹೇಳು, ಮೈಕ್ ಕೊಡ್ತೀನಿ. ಚೆನ್ನಾಗಿ ಹೇಳು,
ಚಿನ್ನಿ ಪ್ಲೀಸ್ ಹೋಗಲಿ.
ಚೆನ್ನಾಗಿ ಹೇಳು. ಕಿವ್ಯಾಗ ಏನೋ ಗುರು ಗುರು ಅನ್ನತೈತಿ. ಏ ಹೇಳೋ, ಈ ಚೆನ್ನಾಗಿ.
ಛೀ
See my dress. ನಾಳೆ ಒಗ್ದು ಹಾಕ್ತೀನಿ ನಾಳೆ ಸರ್ಫ್ ಎಕ್ಸೆಲ್ ಸೋಪ್. ಹೆಂಗ ಆಗ್ಬೇಕು ಗೊತ್ತು? ಇನ್ನೊಂದ್ಸತ ನನಗ್ ಮಾಡಿರ್ಬಾರ್ದು, ಹಂಗ ಮಾಡ್ತ ನಾವು.
ಮಾಡಲ್ಲ ಅಂತ ಹೇಳತ್ತಿಗ್ಲಿ, ಮುಗಿದು ಬಿಡ್ತಿದೆ ಲಾಸ್ಟ್.
ಲಾಸ್ಟ್ ನಂದು ಅದು ಒಂದೇ ಇತ್ರಿ ಡೇರ್ ಮುಗೀತು. ಮೀನ್ಸ್ ಇರಿಟೇಟ್ ಅದು ಒಂದೇ ಐತಿ. ಎಣ್ಣೆ ಹಚ್ಚೋಂಗ್ ತಲಿ ದನ್ ಅಂತ ಹಿಂಗ್ ಬಿಡ್ಬೇಕು, ಅದಕ್ಕೆ ಹಿಂಗ್ ಬಡದೆ ಮುಗೀತು.
ಮುಖ ಮುಖ ಹೊಡಿತೀನಿ ಸಾಕು. ಈಗ ಓವರ್ ಅಂತ ಹೇಳ್ತೀನಿ, ಹೊಡಿತೀನಿ. ಸುಮ್ಮನೆ ಇಟ್ಕೊಂಡ ಕೆಲಸ ಭಾಳ ಐತಿ ಹೇಳ್ತೀನಿ.
ಎಂತ ಪರಿ ಹೊಡ್ದ ನಂಗ ನಂಗೆ ಗೊತ್ತಿಲ್ಲ.
ನೋಡುದು ಬಗೆಹರಿಸಿ ಬಿದ್ದು ಬಿದ್ದಿದ್ರೆ ಕಾಲು ತಿರ್ಕೊಂಡು ಬಾಯಿ ಹಲ್ಲು ಮುರ್ಕೊಂಡಿದ್ದೀನಿ.
ಬಿದ್ದ ಬೀಳ್ತಾವು, ನಾನು ಬೀಳ್ತಾವು.
ನೀನೇ ಇನ್ನೂನೇ ಬೀಳ್ತಾವು. ಹಾ ಇನ್ನೂನೇ ಬೀಳ್ತಾವ, ಮತ್ತೆ ಬೀಳ್ತಾವ. ನೋಡಿ ನೋಡಿ ಯಪ್ಪ, ಯಾವ ನೋಡುದು ಏನ್ ಬಿಡ್ಬೇಕು?
ಏ ಹಿಂಗ್ಯಾಕ್ ಹೈಪರ್ ಆತಿ?
ಒಂದ್ ಕೆಲಸ ಮಾಡೋದಿಲ್ಲ. ಆ ಅದು ಹೆಂಗ್ ಬಿದ್ದಿರ್ತಾವ ಮುಂಜಾನೆ ಮಟ್ಟ ಹಂಗೆ ಬಿದ್ದಿರ್ತೈತಿ. ಅವ್ ಡ್ರೆಸ್ ಹೆಂಗ್ ಬಿದ್ದಿರ್ತಾವ ಹಂಗ ಬಿದ್ದಿರ್ತಾವ.
ನಿನ್ ಗೊತ್ತ? ಆ
ಹಾ ಹೊಡಿತೀನಿ ಹೋಗಲಿ.
ನೀ ಫೈನಲ್ ಮುಗಿತ್ರಿ ನಂದು. ಇನ್ನೂ ಟಾರ್ಚರ್ ಕೊಡ್ಬೇಕಿತ್ತು, ಇನ್ನೂ ಮನಸ್ ತೃಪ್ತಿ ಆಗಿಲ್ಲ. ಬಟ್ ರಿಯಲ್ದಾಗ ಟಾರ್ಚರ್ ಬಾಳ್ ಕೊಡ್ತೇನೆ.
ಅಲ್ಲ, ಇಡೀ ಜೀವನ ಪೂರ್ತಿ ಟಾರ್ಚರ್ ಕೊಡೋದು ಬಂದ ಮತ್ತೆ ಇನ್ನ ಟಾರ್ಚರ್ ಕೊಡ್ಬೇಕು ಅನ್ಬೇಡಿ.
ಇಲ್ಲ ಪಾಪ ಹೋಗ್ಲಿ ಬಿಡು.
ಹಾ ಚೀ ಹೊಲಸು ಎಣ್ಣಿಕೆ ಹೋಗಿ ಹೋಗ.
ಯವ್ವಾ ಪಾಪ ಅವ್ವ ಹೂವ ಎಲ್ಲ ಎಲ್ಲ ಹೋಗೈತಿ, ಕೈ ಹೋಗೈತಿ.
ಏ ಹೋಗೈತಿ, ಹೋಗ್ ಸೆಣೈತಿ ನೋಡ್, ನನಗ ಹತ್ತೈತಿ, ನಿನಗ ಹೋಯ್ತು.
ಹ್ಮ್ ಇರ್ಲಿ ಬಿಡು ಪಾಪ ಚಿನ್ನ ಪಾಪ ಪಾಪ ಒಂದ್ಸತಿ.
ಹಾ ಇರ್ಲಿ. ಹಾ ಹಾ ಪಾಪ. ಹಾ ಹೋಗ್. ಹಾ ಬೇಡ ಹೋಗ್.
ಅಯ್ಯೋ ಎಂತ ಹುಡುಗೈತ ಇದು.
ಹಾ ಬೇಡ. ಹಾ ಹಾ
I hope ನಿಮಗೆ ಈ ವಿಡಿಯೋ ಇಷ್ಟ ಆದ್ರ ಈ prank ಹೆಂಗ್ ಅನಸ್ತ ಕಮೆಂಟ್ ಒಳಗ್ ತಿಳಿಸ್ರಿ. ಮತ್ ನಮಗೆ ನಿಮಗ ಇನ್ನಷ್ಟ್ prank ಬೇಕಂದ್ರ ಎಂತ ಎಂತ prank ಬೇಕು ಕಮೆಂಟ್ ಒಳಗ್ ತಿಳಿಸ್ರಿ.
ನೆಕ್ಸ್ಟ್ prank ನೋಡ್ರಿ ನಿಮಗೆ ಹಿಂಗ ಮಾಡ್ತೀನಲ್ಲ ಹೇಳ್ತಿ. ಏಳೇಳು ಜನ ಅನ್ಬೇಕೀಗ ನನಗೆ ಒಂದು prank ಎದಕ್ರೆ ಮಾಡ್ದೆಪ್ಪ ನಾ ಇವತ್ತು ಅನ್ಬೇಕು. ಇಟ್ಟು ಯಾಕ್ರಿ ಇವತ್ತು ಇಟ್ಟು ಇರಿಟೇಟ್ ಮಾಡ್ದೆ ನಾ ಇವನಿಗೆ ಅನ್ಸ್ಬೇಕು.
ಆ ನನಗ್ ಮಾಡಿ
ಪಕ್ಕಾ ಐತಿಕಿಂದು ನೋಡ್ರಿ. Revenge ಹೆಂಗ್ ತಗೋತೀನಿ ನೋಡ್ತೀನಿ.
I hope ನಿಮಗೆ
ನೀ ನೋಡ್ತಿರು, ನೀ ನೋಡ್ತಿರು Revenge ಹೆಂಗ್ ತಗೋತೀನಿ ಅಂತ ನೋಡ್ತೀನಿ.
ಹಾ ರೀ, ಇದು ನನ್ Revenge ರೀ. ನಂದ್ ಇರಿಟೇಟಿಂಗ್ ಮೊನ್ನೆ ಮಾಡಿದ್ನಲ್ರಿ, ನಂದ್ Revenge ನೋಡ್ರಿ ಇದು. ಸೊ ಬಂದ್ ಮಾಡು. ಅಲ್ಲಿ ಏನ್ ಅನ್ನಕತ್ತೀನಿ ನಾನು?
ಅದು ಬರೀ ಇಡು ನೀ ಸಾಕು ಕ್ಯಾಮ್ರಾ. ನೀ ಹೇಳ್ತೀನಿ, ನೀ ಬರೀ ಇಡು ನೀನು.
I hope ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಿಂಗೆ ನಮ್ ವಿಡಿಯೋಸ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಒಂದೊಂದ್ ಅಂಜಿಕೆ ಬರತೈತಿ, ಏನ್ ಮಾಡ್ತಾನೆ ಏನಿಲ್ಲ ಅಂತ ಈ ವಿಡಿಯೋ ಏನ್ ಮಾಡು
ಇದು ಬೇಕಿದು, ಇದು ಅಂಜಿಕೆ ಬೇಕಿದು, ಇರ್ಬೇಕಿದು.
ಅಂಜಿಕೆ ಬರತೈತಿ.
ಹಾ ಇದು ಅಂಜಿಕೆ ಇರ್ಬೇಕಿದು,
ಈ ವಿಡಿಯೋ ಕ್ಲೋಸ್ ಆಗಾನ ಹೆಂಗ್ ಮಾಡ್ತಾನೆ ಏನ್ ಮಾಡ್ತಾನೆ ಎದ್ರಿ ಡಗ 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 ಡಗ.
ಇದು ಅಂಜಿಕೆ ಇರ್ಬೇಕು. ನೀ ಬರೀ ನೀ ಕ್ಲೋಸ್ ಬಿಟ್ರೆ ಹೊಡೀರಿ ಐತಿ.
ನಾ ಹಿಂಗ ಇಡ್ತೀನಿ.
ಪಕ್ಕ ನೆಕ್ಸ್ಟ್ Revenge ಹಿಂಗ ತಗೋತೀನಿಲ್ಲ, ನೀನ್ ನೋಡ್ತಿರು.
ಹ್ಮ್ ನೋಡ ನೋಡು.
ನೀ ಚಂತಾನಿ ಮುಂಜೆ ಮಕ್ಕಳು ಹಿಡಿದು ಮುಂಜಾನೆ ಎತ್ತಾಗ ಹಿಡಿದು ಮಕ್ಕಳ ಮಟ್ಟ ಪ್ರತಿಯೊಂದು ಹೆಜ್ಜೆ ಊದಿ ಊದಿ ಇಡ್ಬೇಕಿಕ್ಕಿ.
ಯವ್ವ ರಾಮ, ನಾವ್ ಅಲ್ಲರಿ.
ನೋಡ್, ನೀ ನೋಡ್ತಿರು, ಪಕ್ಕ ಹಿಂಗ್ ಮಾಡ್ತಿಲ್ಲ, ನೋಡ್ ನೋಡ್ತಿರು.
ಹ್ಮ್ ಸಾಕು, ಇಲ್ಲಿಗೆ ಏನ್ ಮಾಡ್ತೀರಂತ. ಬಾಯ್, ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀವಂತ.
ಹಾ, ಬಾಯ್.